ಸಾಧನೆ ಅಂದರೆ ತಾನು, ತಾನು ಅಂದರೆ ಸಾಧನೆ ಎನ್ನುವ ರೀತಿ ಬಾಗಲಕೋಟೆ ತಾಲೂಕಿನ ಬೆನಕಟ್ಟಿ ಗ್ರಾಮದ ರೈತ ಅಶೋಕ ಮೆಳ್ಳಿ ತನ್ನ ಎತ್ತುಗಳ ಮೂಲಕ ಸತತ ಸಾಧನೆ ಮಾಡುತ್ತಲೇ ಬಂದಿದ್ದಾರೆ. ಹೊಲ ಹರಗುವುದು, ಬಿತ್ತನೆ ಮಾಡುವುದು ಹೀಗೆ ಎಲ್ಲ ವಿಧದ ಕೃಷಿ ಚಟುವಟಿಕೆಗಳಲ್ಲಿ ಈಗಾಗಲೇ ಹಲವು ಸಾಧನೆ ಮಾಡಿರುವ ಮೆಳ್ಳಿ ಅವರ ಎತ್ತುಗಳು ಈಗ ಮತ್ತೊಂದು ಸಾಹಸ ತೋರಿ ರೈತಾಪಿ ಜನ ಹುಬ್ಬೇರುವಂತೆ ಮಾಡಿವೆ. ಮುಂಗಾರು ಹಂಗಾಮಿಗೆ ಮಂಗಳವಾರ ಇಪ್ಪತ್ತು ಎಕರೆ ಹೊಲದಲ್ಲಿ ಟ್ರ್ಯಾಕ್ಟರ್ ಮೂಲಕ ಈರುಳ್ಳಿ ಬಿತ್ತನೆ ಮಾಡಿದ್ದನ್ನ ಈ ಎತ್ತುಗಳು ಪಳಿ ಹೊಡೆದು ಸಾಹಸ ಮೆರೆದಿವೆ. ಸಾಮಾನ್ಯವಾಗಿ ಎತ್ತುಗಳು ಒಂದು ದಿನಕ್ಕೆ ಹನ್ನೆರಡು ಎಕರೆ ಪಳಿ ಕೂಡಿಸಬಹುದಾಗಿದ್ದು, ಅಶೋಕನ ಎತ್ತುಗಳು ಬರೋಬ್ಬರಿ ಇಪ್ಪತ್ತು ಎಕರೆ ಪಳಿಗೂಡಿಸಿ ಸೈ ಎನಿಸಿಕೊಂಡಿವೆ. ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾದ ಬಿತ್ತನೆ ಕಾರ್ಯ ಮಧ್ಯಾಹ್ನ ನಾಲ್ಕು ಗಂಟೆಗೆ ಪೂರ್ಣಗೊಂಡಾಗ ವೀಕ್ಷಿಸಲು ಬಂದ ನೂರಾರು ಜನ ರೈತರ ಎತ್ತುಗಳ ಸಾಹಸ ಕೊಂಡಾಡಿ ಗುಲಾಲ ಹಾಕಿ ಸಂಭ್ರಮಿಸಿದರು. ಎತ್ತುಗಳ ಮಾಲೀಕ ಅಶೋಕ್ ಮೆಳ್ಳಿ ಸತತ ಕುಂಟಿಯ ಮೇಲೆ ನಿಂತು ಪಳಿಗೂಡಿಸುವ ಕಾರ್ಯ ಮಾಡಿರುವುದಕ್ಕೂ ಸಹ ರೈತರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ.
ಏಳು ಗಂಟೆಗೆ ಚಾಲೂ ಮಾಡೀವ್ರಿ. ಏಳು ಗಂಟೆಯಿಂದ ಒಂದು ಗಂಟೆ ಮಟ್ಟ ಹೊಡೆದೆವು, ಅರ್ಧ ಹೊಲ ಆತು. ಆದ್ಮೇಲೆ ಏಕ ಮಳಿ ಬರಾಕತ್ತಿ, ಮಳಿ ತೊಂದರೆ ಆಗಿ ಏಕ ಬಂದಿಟ್ಟಿವು. ಇಟ್ಟ ಸಾಯಂಕಾಲ ಚಾಲೂ ಮಾಡಿದೆವು. ಸಾಯಂಕಾಲ ಚಾಲೂ ಮಾಡಿ ಇಪ್ಪತ್ತು ಎಕರೆ ಹೊಲ ಪಳಿ ಹೊಡೆದವ್ರಿ. ಈಗ ಬಿತ್ತಿವು, ಇಪ್ಪತ್ತು ಎಕರೆ ಹೊಲ ಆಗೈತಿ. ಅವನ್ನೇನು ಅಷ್ಟು ಹೊಡಿತಾವಣ ನಮಗೇನು ಕನಸು ಏನು ಇದು ಇದ್ದಿದ್ದಿಲ್ಲ. ಆದ್ರೂ ಅವ್ನ ಒಂದು ಒಂದು ಟೈಮ್ ನಾವು ನೋಡ್ಬೇಕಂತ ಆಸೆ ಐತಿ, ನೋಡ್ತೀವಿ ಇನ್ನ ಮುಂದೆ.